News18 digital ಕಂಟೆಂಟ್ಗೆ ಸ್ವಾಗತ. ನಾನು ದುರ್ಗಪ್ಪ ಹೊಸಮನಿ. ವೀಕ್ಷಕರೇ, ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಕ್ಯಾಥ್ಲಾಬ್ ಹೃದ್ರೋಗ ಚಿಕಿತ್ಸಾ ಘಟಕ ನಿರ್ಮಾಣ ಆಗಬೇಕು, ಬಡವರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಏನು ಕ್ಯಾಥ್ಲಾಬನ್ನು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಬಹಳ ದಿನಗಳ ಬೇಡಿಕೆ ಈ ಜಿಲ್ಲೆಯ ಜನರದ್ದಾಗಿತ್ತು. ಇವತ್ತು ಆ ಜಿಲ್ಲೆಯ ಈ ಒಂದು ಜಿಲ್ಲೆಯ ಜನರ ಒಂದು ಬೇಡಿಕೆಯನ್ನು ಸರ್ಕಾರ ಕೊನೆಗೂ ಈಡೇರಿಸ್ತಕ್ಕಂಥದ್ದು. ಈ ಖಾಸಗಿ ಆಸ್ಪತ್ರೆಗೂ ಕಡಿಮೆ ಇಲ್ಲದಂತಹ ಒಂದು ಸೂಪರ್ ಸ್ಪೆಷಾಲಿಟಿ ಒಂದು ಹೃದ್ರೋಗ ಚಿಕಿತ್ಸಾ ಘಟಕ ಮತ್ತು ಕ್ಯಾಥ್ಲಾಬನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹಾಗಿದ್ರೆ ಆ ಜಿಲ್ಲೆ ಯಾವುದು, ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಘಟಕ ಎಲ್ಲಿ ಇರ್ತಕ್ಕಂಥದ್ದು, ಇದರಿಂದ ಜನರಿಗೆ ಏನೆಲ್ಲ ಲಾಭ ಆಗ್ತದೆ ಅನ್ನೋದನ್ನು ನೋಡ್ತಾ ಹೋಗೋಣ ಈ ಒಂದು ಸ್ಟೋರಿಯಲ್ಲಿ. ಗಡಿ ಜಿಲ್ಲೆ ಬೀದರು, ಈ ಒಂದು ಜಿಲ್ಲೆ ಮೊದಲೇ ಏನು ಹಿಂದುಳಿದ ಜಿಲ್ಲೆ ಅಂತ ಹಣೆಪಟ್ಟಿಯನ್ನು ಕಟ್ಟಿಕೊಂಡಿರ್ತಕ್ಕಂಥದ್ದು. ಈ ಜಿಲ್ಲೆಯ ಜನರು ಏನು ಬಹಳ ದಿನಗಳಿಂದ ಈ ಒಂದು ಜಿಲ್ಲೆಯ ಒಂದು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಹೃದಯ ಸಂಬಂಧಿ ಕಾಯಿಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಹೃದ್ರೋಗ ಘಟಕ ಮತ್ತು ಕ್ಯಾಥ್ಲಾಬನ್ನು ನಿರ್ಮಾಣ ಮಾಡಬೇಕೆಂದು ಬಹಳ ದಿನಗಳಿಂದ ಒಂದು ಬೇಡಿಕೆ ಇತ್ತು. ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಮತ್ತು ಪೌರಾಡಳಿತ ಸಚಿವ ರಹೀಂ ಖಾನ್ ಅವರ ಒಂದು ಮುತುವರ್ಜಿಯಿಂದ ಇವತ್ತು ಏನು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಚಿಕಿತ್ಸಾ ಘಟಕ ಮತ್ತು ಕ್ಯಾಥ್ಲಾಬ್ ನಿರ್ಮಾಣಗೊಂಡಿರ್ತಕ್ಕಂಥದ್ದು. ಏನು ಕಳೆದ ಏಪ್ರಿಲ್ 16ರಂದು ಏನು CM ಸಿದ್ದರಾಮಯ್ಯನವರು ಈ ಒಂದು ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಚಿಕಿತ್ಸಾ ಘಟಕ ಮತ್ತು ಕ್ಯಾಥ್ಲಾಬನ್ನು ಲೋಕಾರ್ಪಣೆ ಕೂಡ ಮಾಡಿದ್ದಾರೆ. ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಏನು ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವುದೇ ಒಂದು ಹೃದಯ ಸಂಬಂಧಿ ಕಾಯಿಲೆಗೆ ಸಂಬಂಧಪಟ್ಟಂತೆ ಚಿಕಿತ್ಸೆ ನೀಡಲಿಕ್ಕೆ ಯಾವುದೇ ಒಂದು ಸೌಲಭ್ಯ ಇರಲಿಲ್ಲ. ಹೀಗಾಗಿ ಏನು ಜಿಲ್ಲೆಯ ಜನರು ಖಾಸಗಿ ಆಸ್ಪತ್ರೆಗಳ ಮೊರೆ ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಮತ್ತು ಬೀದರ್ನ ಹೊರತುಪಡಿಸಿ ಏನು ಬೀದರ್ನ ಅಕ್ಕಪಕ್ಕದ ಜಿಲ್ಲೆಗಳಾಗಿರ್ತಕ್ಕಂಥ ಕಲಬುರಗಿ, ಏನು ಮಹಾರಾಷ್ಟ್ರದ ಸೋಲಾಪುರ ಮತ್ತು ಬೆಂಗಳೂರು, ದೂರದ ಬೆಂಗಳೂರು ಮತ್ತು ಪಕ್ಕದ ಹೈದರಾಬಾದ್ಗೆ ಹೋಗುವಂಥ ಪರಿಸ್ಥಿತಿ ಈ ಜಿಲ್ಲೆಯ ಜನರದ್ದಾಗಿತ್ತು. ಇದಕ್ಕಾಗಿ ಏನು ಸಾಕಷ್ಟು ದುಡ್ಡನ್ನು ಕೂಡ ವ್ಯಯಿಸ್ತಕ್ಕಂಥ ಪರಿಸ್ಥಿತಿ ಏನು ಬೀದರ್ ಜಿಲ್ಲೆಯ ಜನರಿಗಿತ್ತು. ಇವತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಏನು ಯಾವುದೇ ಕಾರ್ಪೊರೇಟ್ ಲುಕ್ನಲ್ಲಿ ಇವತ್ತು ಏನು ಹೃದ್ರೋಗ ಚಿಕಿತ್ಸಾ ಘಟಕ ನಿರ್ಮಾಣಗೊಂಡಿರ್ತಕ್ಕಂಥದ್ದು. ಸುಮಾರು 12 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಚಿಕಿತ್ಸಾ ಘಟಕ ನಿರ್ಮಾಣಗೊಂಡಿರ್ತಕ್ಕಂಥದ್ದು. ಹೃದಯ ಸಂಬಂಧಿ ಕಾಯಿಲೆ ಬಂದರೆ ಹೇಗಪ್ಪ ಅನ್ನೋ ಒಂದು ಚಿಂತೆ ಬೀದರ್ ಜಿಲ್ಲೆಯ ಜನರನ್ನು ಕಾಡಿತ್ತು. ಆ ಒಂದು ಚಿಂತೆ ಈಗ ದೂರ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ರಾಜ್ಯ ಸರ್ಕಾರ ಏನು ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಕ್ಯಾಥ್ಲಾಬ್ ಮತ್ತು ಹೃದ್ರೋಗ ಘಟಕ ನಿರ್ಮಾಣ ಮಾಡುವ ಮೂಲಕ ಬೀದರ್ ಜಿಲ್ಲೆಯ ಏನು ಚಿಂತೆ ಇತ್ತು, ಏನು ಹಣವನ್ನು ವ್ಯಯಿಸ್ತಕ್ಕಂಥ ಪರಿಸ್ಥಿತಿ ಇತ್ತು, ಆ ಒಂದು ಆರ್ಥಿಕ ಹೊರೆಯನ್ನು ಮತ್ತು ಚಿಂತೆಯನ್ನು ಎರಡೂವನ್ನು ಕೂಡ ಈಗ ರಾಜ್ಯ ಸರ್ಕಾರ ಕಡಿಮೆ ಮಾಡಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಏನು ಹೃದ್ರೋಗ ಚಿಕಿತ್ಸಾ ಘಟಕಕ್ಕೆ ಬೇಕಾಗಿರ್ತಕ್ಕಂಥ ಸಿಬ್ಬಂದಿಗಳನ್ನು ಏನು ಹೃದ್ರೋಗ ತಜ್ಞರನ್ನು ಮತ್ತು ಟೆಕ್ನಿಷಿಯನ್ ಮತ್ತು ನರ್ಸಿಂಗ್ ಸ್ಟಾಫ್ಗಳನ್ನು ಈಗಾಗಲೇ ನೇಮಕಾತಿಗೆ ಬ್ರಿಮ್ಸ್ನ ಆಡಳಿತ ಮಂಡಳಿ ಸಿದ್ಧತೆಯನ್ನು ಮಾಡಿರ್ತಕ್ಕಂಥದ್ದು. ಶೀಘ್ರವೇ ಈ ಒಂದು ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಚಿಕಿತ್ಸಾ ಘಟಕ ಜನರಿಗೆ ಸೇವೆಯನ್ನು ಒದಗಿಸಲಿಕ್ಕೆ ಲಭ್ಯ ಆಗ್ತಾ ಇದೆ. ಹಾಗಿದ್ರೆ ಈ ಒಂದು ಬ್ರಿಮ್ಸ್ ಆಸ್ಪತ್ರೆಯಲ್ಲಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಚಿಕಿತ್ಸಾ ಘಟಕದ ಬಗ್ಗೆ ಇಲ್ಲಿನ ಈ ಒಂದು ಬ್ರಿಮ್ಸ್ ಡೈರೆಕ್ಟರ್ ಆಗಿರ್ತಕ್ಕಂಥ ಶಿವಕುಮಾರ್ ಶೆಟ್ಗಾವಿರವರು ಮಾತನಾಡಿದ್ದಾರೆ. ಹಾಗಿದ್ರೆ ಅವ್ರು ಏನು ಮಾತನಾಡಿದ್ದಾರೆ ಅನ್ನೋದನ್ನ ಒಂದು ಸಾರಿ ನೋಡ್ಕೊಂಡು ಬರೋಣ ಬನ್ನಿ.
ಭಾಳ ದಿನದಿಂದ ಜನರ ಒಂದು ಬೇಡಿಕೆ ಇತ್ತು, ಕ್ಯಾತ್ ಲ್ಯಾಬು ಬೀದರ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಪ್ರಾರಂಭ ಆಗಬೇಕು. ಭಾಳಷ್ಟು ಹೃದಯಕ್ಕೆ ಸಂಬಂಧಪಟ್ಟಿದ್ದ ರೋಗಿಗಳು ಹೈದರಾಬಾದು, ಬೇರೆ ಬೇರೆ ಸೋಲಾಪುರ, ಬೇರೆ ಕಲಬುರ್ಗಿ ಆಗಲಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗೆ ಹೋಗ್ತಾಯಿದ್ರು. ಇಲ್ಲಾದರೆ ಅವರಿಗೆ ಒಂದು ಉತ್ತಮ ಚಿಕಿತ್ಸೆ ಫ್ರೀಯಾಗಿ ಆಗ್ತಾಯಿದೆ. ಇದಕ್ಕೊಂದು ನಮ್ಮ ಉಸ್ತುವಾರಿ ಸಚಿವರದ್ದು ಒಂದು ಕನಸಿತ್ತು, ಇದು ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ ಟೈಪ್ ಲುಕ್ ಆಗಬೇಕು. ಇದು 75 bedded cath lab centre ಬೀದರಲ್ಲಿ ಪ್ರಾರಂಭ ಆಗಿದೆ. ಈಗಾಗಲೇ ಟೆಕ್ನಿಕಲ್ ಸ್ಟಾಫು, ನರ್ಸಿಂಗ್ ಸ್ಟಾಫ್ದು ಇಂಟರ್ವ್ಯೂಸ್ ಎಲ್ಲ ಮಾಡಿ ನೇಮಕ ಮಾಡ್ಕೊಂಡಿದ್ದಾರೆ. ಇನ್ನೂ ಒಂದಿಬ್ಬರು ಡಾಕ್ಟರ್ಸ್ ಬರಬೇಕು, ಅದು ಕೂಡ ಪ್ರೊಸೆಸ್ಸಲ್ಲಿದೆ. ಒಂದು ನನ್ನ ಅನ್ಸೋ ಮಟ್ಟಿಗೆ ಸುಮಾರು ಒಂದು 15 ಇಲ್ಲ 20 ದಿವಸಲ್ಲೇ ಅದು ಜನರಿಗೆ ಯೂಸ್ ಆಗಂಗೆ ಕ್ಯಾತ್ ಲ್ಯಾಬ್ದು ಏನು ಫೆಸಿಲಿಟೀಸ್ ಇದೆ ಎಲ್ಲ ಕೊಡಂಗೆ ಆಗುತ್ತೆ. ಇದೆಲ್ಲ ಪ್ರಕ್ರಿಯೆ ನಡೀತಾ ಇದೆ. ಇದು ಒಂದು ಬ್ರಿಮ್ಸಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿದು ಒಂದು ಫಸ್ಟ್ ಘಟಕ. ಇದಕ್ಕೆ ನಮ್ಮ ಸನ್ಮಾನ್ಯ ಸಚಿವರು ಈಶ್ವರ್ ಖಂಡ್ರೆ ಸಾಹೇಬರು, ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬ್ರದ್ದು ಒಂದು ನಮ್ಮ ಬ್ರಿಮ್ದು ಜನಕ್ಕೆ, ನಮ್ಮ ಬೀದರ್ಗೆ ಒಂದು ಕೊಡುಗೆ ಇದ್ದಂಗೆ ಆಗಿದೆ. ಈ ಮಾದರಿ ಹಾಸ್ಪಿಟಲಾಗಿ ಒಂದು ಎಲ್ಲ ಡಾಕ್ಟರ್ಸ್ ಒಂದು ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ನಮ್ಮ ಬ್ರಿಮ್ಸ್ಗೆ ಒಂದು ಮಾದರಿ ಹಾಸ್ಪಿಟಲ್ ಮಾಡಬೇಕು ಅಂತ ಅವ್ರ ಬೇಡಿಕೆ ಇದೆ. ನಾವೆಲ್ಲರೂ ಅವ್ರಿಗೆ ಹೇಳಿದ ನಿರ್ದೇಶನ ಪ್ರಕಾರ ನಾವು ಮಾಡಿ ಅವ್ರಿಗೆ ಒಂದು ಒಳ್ಳೆ ಬ್ರಿಮ್ಸ್ಗೆ ಒಂದು ಒಳ್ಳೆಯ ಹೆಸರು, ಬೀದರ್ಗೆ ಒಂದು ಒಳ್ಳೆಯ ಹೆಸರು ಆ್ಯಂಡ್ ಜನರಿಗೆ ಮತ್ತು ಪೇಷಂಟ್ಸ್ ರೋಗಿಗಳಿಗೆ ಒಂದು ಉತ್ತಮ ಚಿಕಿತ್ಸೆ ಕೊಡೋಂಗೆ ನಾವು ಮಾಡಿ ತೋರಿಸ್ತೀವಿ ಅಂತ. 20 ದಿವಸದಲ್ಲಿ ಅದು ಟೆಕ್ನಿಕಲ್ ಏನೇನು ಇದು ಇದೆ ಸಮಸ್ಯೆಗಳು ಅದೆಲ್ಲ ಸಾಲ್ವ್ ಮಾಡ್ಕೊಂಡು ಬಿಟ್ಟು ಮಷಿನ್ಸ್ ಎಲ್ಲ ಒಂದು ಡೆಮೋ ಮಾಡಿದ್ದಾರೆ. ಅದಕ್ಕೊಂದು ಚಾಲನೆಯಲ್ಲಿ ಮಾಡ್ಕೊಂಡು ಒಂದು 20 ದಿವಸ ಒಂದು ತಿಂಗಳಲ್ಲಿ ನಾವು ಜನರಿಗೆ ಇದು ಕೊಡ್ತೀವಿ. ಒಂದು ಒಳ್ಳೆ ರೀತಿಯಿಂದ ಟ್ರೀಟ್ಮೆಂಟ್ ಕೊಡ್ತೀವಿ ಕಡಿಮೆ ವೆಚ್ಚದಲ್ಲಿ. ಅದು ಅದರೊಳಗೆ ಏನೇನು ಸ್ಕೀಮ್ಸ್ ಇರುತ್ತೆ ಅದ್ರ ಪ್ರಕಾರ ನಾವು ಮಾಡ್ತೀವಿ. ಆಲ್ಮೋಸ್ಟ್ ಎಲ್ಲ ಫ್ರೀ ಟ್ರೀಟ್ಮೆಂಟ್ ಇದ್ದಂಗೆ ಇರುತ್ತೆ, ಅದಕ್ಕೇನಿಲ್ಲ. ಸಣ್ಣ ಪುಟ್ಟ ಅದು ಗೌರ್ಮೆಂಟ್ದು ಏನು ನಾರ್ಮ್ಸ್ ಇರುತ್ತೆ ಅದ್ರ ಪ್ರಕಾರ ಚಾರ್ಜಸ್ ಮಾಡ್ತೀವಿ. ಅದರೊಳಗಡೆ ಮತ್ತು ಆಯುಷ್ಮಾನ್ ಭಾರತ್ ಇದು ಇರುತ್ತೆ, ಅದರಿಂದ ಮತ್ತು ಅದರೊಳಗೆ ಫ್ರೀ, SCP TSP ಅಡಿಯಲ್ಲಿ ಅದ್ರೊಳಗೂ ಫ್ರೀ ಇರುತ್ತೆ. ಒಂದು ಜನರಿಗೆ ಒಂದು ಒಳ್ಳೆ ಚಿಕಿತ್ಸೆ ಸಿಗಂಗೆ ಆಗುತ್ತೆ. ಜನರ ಮೇಲೆ ಯಾವುದೂ ಇದರದ್ದು ಹೊರೆ ಆಗೋದಿಲ್ಲ. ಒಂದು ಹಾರ್ಟ್ ಇದರದ್ದು ಸಮಸ್ಯೆ ಇದ್ದದ್ದು ನಮ್ಮ ಬ್ರಿಮ್ಸಲ್ಲಿ ನಾವು ಒಳ್ಳೆ ಚಿಕಿತ್ಸೆ ಕೊಟ್ಟು ಅವರಿಗೆ ಒಂದು ಒಳ್ಳೆ ಎಲ್ಲರಿಗೆ ಲೈಫ್ ಸೇವಿಂಗ್ ಮಾಡ್ಕೊಡಂಗೆ ಮಾಡ್ತೀವಿ.
ವೀಕ್ಷಕರೇ, ಇದು ಬ್ರಿಮ್ಸ್ ನಿರ್ದೇಶಕರ ಮಾತಾಗಿದ್ದು. ಏನು ಇನ್ನೇ ಕೆಲವೇ ದಿನಗಳು ಅಂದರೆ 15-20 ದಿನಗಳಲ್ಲಿ ಏನು ಅಗತ್ಯ ಸಿಬ್ಬಂದಿಗಳು ಏನು ಬೇಕು, ಏನು ತಜ್ಞ ಹೃದ್ರೋಗ ಚಿಕಿತ್ಸೆಗೆ ನೀಡ್ತಕ್ಕಂಥ ತಜ್ಞ ವೈದ್ಯರು ಮತ್ತು ಬೇಕಾದಂಥ ಲ್ಯಾಬ್ ಟೆಕ್ನಿಷಿಯನ್ಸು ಮತ್ತು ನರ್ಸಿಂಗ್ ಸ್ಟಾಫ್ಗಳನ್ನು ನೇಮಕ ಮಾಡಲಿಕ್ಕೆ ನಾವೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಇನ್ನು 15ರಿಂದ 20 ದಿನಗಳ ಒಳಗಾಗಿ ನಾವು ಏನು ಜನರಿಗೆ ಉತ್ತಮ ಚಿಕಿತ್ಸೆ ನೀಡುವ ಸಲುವಾಗಿ ಈ ಒಂದು ಹೃದ್ರೋಗ ಚಿಕಿತ್ಸಾ ಘಟಕ ಆರಂಭಗೊಳ್ತಾ ಇದೆ ಮತ್ತು ಈ ಅನ್ನೋ ಒಂದು ಮಾತನ್ನು ಹೇಳಿರ್ತಕ್ಕಂಥದ್ದು. ಇನ್ನು ಏನು ಬಹಳ ದಿನಗಳಿಂದ ಈ ಒಂದು ಕ್ಯಾಥ್ಲಾಬ್ ನಿರ್ಮಾಣ ಮಾಡಬೇಕನ್ನೋ ಒಂದು ಜನರ ಬೇಡಿಕೆ ಏನೇ ಇತ್ತು, ಆ ಜನರ ಬೇಡಿಕೆ ಈಗ ಈಡೇರಿದ ಬೆನ್ನಲ್ಲೇ ಜಿಲ್ಲೆಯ ಜನರಿಗೂ ಕೂಡ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದರು. ಯಾಕಂದರೆ ಖಾಸಗಿ ಆಸ್ಪತ್ರೆಯಲ್ಲಿಯೂ ಇಂತಹ ಮಷಿನ್ ಇಲ್ಲದಂತಹ ಒಂದು ಮಷಿನ್, ಅಡ್ವಾನ್ಸ್ ಟೆಕ್ನಾಲಜಿ ಉಳ್ಳಂಥ ಮಷಿನನ್ನು ಇವತ್ತು ಬೀದರ್ನ ಒಂದು ಏನು ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಚಿಕಿತ್ಸಾ ಘಟಕ ಇದೆ. ಈ ಒಂದು ಚಿಕಿತ್ಸಾ ಘಟಕದಲ್ಲಿ ಅಳವಡಿಸಿರ್ತಕ್ಕಂಥದ್ದು. ಇದರಿಂದ ಜನರಿಗೂ ಕೂಡ ಸಾಕಷ್ಟು ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಂತೆ. ಒಂದು ಕ್ಯಾಥ್ಲಾಬ್ನಲ್ಲಿ ಏನು ಹಾರ್ಟ್ ಸ್ಟಂಟ್ ಅಳವಡಿಕೆ ಆಗಿರ್ಬೋದು, ಹಾರ್ಟ್ ಬಲೂನಿಂಗ್ ಸರ್ಜರಿ ಮತ್ತು ಹಾರ್ಟ್ ವಾಲ್ವ್ ಸರ್ಜರಿ ಸೇರಿದಂತೆ ಇನ್ನಿತರ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಇಲ್ಲಿ ಚಿಕಿತ್ಸೆ ಸಿಗ್ತಾ ಇರ್ತಕ್ಕಂಥದ್ದು. ಈ ಒಂದು ಆಯುಷ್ಮಾನ್ ಮತ್ತು BPL ಕಾರ್ಡ್ನ ಬಡ ರೋಗಿಗಳಿಗೆ ಅನುಕೂಲ ಆಗಲಿಕ್ಕೆ ಸಾಕಷ್ಟು ಈ ಒಂದು ಕ್ಯಾಥ್ಲಾಬ್ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಉಚಿತವಾಗಿ ಈ ಒಂದು ಚಿಕಿತ್ಸೆ ಸಿಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲೆಯ ಜನರು ಕೂಡ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಿದ್ರೆ ಜಿಲ್ಲೆಯ ಜನರು ಈ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋದನ್ನು ಒಂದ್ಸಾರಿ ಕೇಳ್ಕೊಂಡು ಬರೋಣ ಬನ್ನಿ.
ಬೀದರಿನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಹೃದಯ ಕಾಯಿಲೆಗೆ ಸಂಬಂಧಪಟ್ಟಾಗೆ ಕ್ಯಾಥ್ಲಾಬ್ ಅಂತಕ್ಕಂಥದ್ದು ಹೈಟೆಕ್ ಆಗಿ ಪ್ರಾರಂಭಗೊಂಡಿದೆ. ಈಗ ಹೃದಯ ಕಾಯಿಲೆ ಬಂತಪ್ಪ ಅಂತಂದರೆ ಸಾರ್ವಜನಿಕರು ಹೈದರಾಬಾದು ಮತ್ತು ಪುಣೆ ಮತ್ತು ಸೊಲ್ಲಾಪುರಿಗೆ ಹೋಗಬೇಕಾದ ಪರಿಸ್ಥಿತಿ ಇತ್ತು. ಹಾಗೂ ಖಾಸಗಿ ಆಸ್ಪತ್ರೆಯಲ್ಲಿ ತುಂಬ ಖರ್ಚು ಮಾಡಿದ್ರು ಸಹ ಸಾರ್ವಜನಿಕರ ಪ್ರಾಣ ಉಳಿತಾ ಇಲ್ಲ ಅಂತ ಕನಸು ಸಾರ್ವಜನಿಕರಾಯಿತು. ಆದರೆ ಖುಷಿಯ ವಿಚಾರ ಏನಪ್ಪ ಅಂತಂದರೆ 12 ಕೋಟಿ ರೂಪಾಯಿ ಖರ್ಚು ಮಾಡಿ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಕ್ಯಾಥ್ಲಾಬ್ ಅಂತಕ್ಕಂಥ ಹೈಟೆಕ್ ಸಿಟಿ ಆಗಿ ಓಪನಿಂಗ್ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಇದೊಂದು ಸೇವೆ ಪ್ರಾರಂಭಗೊಳ್ತಾ ಇದೆ. ಸಾರ್ವಜನಿಕರು ಈ ಸೇವೆಯ ಸದುಪಯೋಗ ಪಡೆದುಕೊಂಡು ಮುಂದಿನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ನಿವಾರಣೆ ಸರಿಯಾಗಿ ಹಾಕಬೇಕಂತೇಳಿ ಈ ಮೂಲಕ ಕೇಳಿ.
ಬೀದರ್ ಜಿಲ್ಲೆಯ ಜನರ ಬಹುದಿನದ ಬೇಡಿಕೆಯಾಗಿರ್ತಕ್ಕಂಥ ಕ್ಯಾಥ್ಲ್ಯಾಬ್ ಘಟಕ ಏನು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಾಲೂ ಮಾಡಿದಾರೆ, ಅದು ಬಹಳ ಸಂತೋಷದ ವಿಷಯ. ಯಾಕಂದರೆ ಬೀದರಲ್ಲಿ ಇಲ್ಲಿವರೆಗೆ ಹರಿದ್ರು ಕ್ಯಾಥ್ಲ್ಯಾಬ್ ಏನದ ಅಂದ್ರೆ ಇರಲಿಲ್ಲ, ಇದ್ದರೂ ಕೂಡ ಅದು ಖಾಸಗಿ ಆಸ್ಪತ್ರೆಗಳಲ್ಲಿತ್ತು. ಅದಕ್ಕೆ ನಾವು ಸಂಬಂಧಪಟ್ಟಾಗ ಏನದ ಅಂದ್ರೆ ಹೈದರಾಬಾದು, ಸೋಲಾಪುರ, ಕಲಬುರಗಿ ಹೋಗ್ತಕ್ಕಂಥ ಸಿಚುವೇಶನ್ ಇತ್ತು. ಅಂಥದ್ರಾಗ ಇಲ್ಲೇ ಬೀದರ್ನಲ್ಲಿರ್ತಕ್ಕಂಥ ಆಸ್ಪತ್ರೆಗಳು ಸುಮಾರು ಇದ್ದರೂ ಕೂಡ ಅಲ್ಲಿ ಹಣವಂತರು, ಸ್ಥಿತಿವಂತರಿಗೆ ಮಾತ್ರ ಚಿಕಿತ್ಸೆ ಸಿಗ್ತಾಯಿತ್ತು. ಬಡವ್ರಿಗೆ ಏನದ ಅಂದ್ರೆ ಆರೋಗ್ಯ ಮರೀಚಿಕೆಯಾಗಿತ್ತು. ಈಗ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಏನು ಕ್ಯಾಥ್ಲ್ಯಾಬ್ ಏನು ಸ್ಟಾರ್ಟ್ ಮಾಡಿದ್ದಾರೆ, ಅದು ಸಂತೋಷದ ವಿಷಯ. ಯಾಕಂದರೆ ಜಿಲ್ಲೆಯ ಜನರ ಆ ಬಡ ಜನರಿಗೆ ಏನದಂದ್ರೆ ಉಚಿತ ಆರೋಗ್ಯ ಸಿಗ್ತಕ್ಕಂಥ ಘಟಕ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನಾವೇನದ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ.
ಕೇಳಿದ್ರಲ್ಲ ವೀಕ್ಷಕರೇ, ಇದು ಜಿಲ್ಲೆಯ ಜನರ ಮಾತಾಗಿರ್ತಕ್ಕಂಥದ್ದು. ಯಾಕಂದರೆ ಬಹಳ ದಿನಗಳಿಂದ ಈ ಒಂದು ಕ್ಯಾಥ್ಲಾಬ್ ನಿರ್ಮಾಣ ಆಗಬೇಕನ್ನೋ ಒಂದು ಬೇಡಿಕೆ ಇತ್ತು. ಕೊನೆಗೂ ಈ ಬೇಡಿಕೆಯನ್ನು ರಾಜ್ಯ ಸರ್ಕಾರ ಈಡೇರಿಸಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ ಜನರು ಕೂಡ ಹರ್ಷವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಯಾಕಂದರೆ ಬೀದರ್ನ ಖಾಸಗಿ ಆಸ್ಪತ್ರೆ ಸೇರಿದಂತೆ ವಿವಿಧ ಭಾಗಗಳಿಗೆ ಹೃದಯ ಸಂಬಂಧಿ ಚಿಕಿತ್ಸೆಗಾಗಿ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಇತ್ತು. ಆ ಒಂದು ಅಲೆದಾಟ ಇವತ್ತು ತಪ್ಪಿದೆ ಅಂತಲೇ ಹೇಳ್ಬೋದು. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಹೃದ್ರೋಗ ಚಿಕಿತ್ಸಾ ಘಟಕ ಆರಂಭಗೊಳ್ತಾ ಇದ್ದು, ಆ ಏನು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿರ್ತಕ್ಕಂಥ ಈ ಒಂದು ಸೂಪರ್ ಸ್ಪೆಷಾಲಿಟಿಯ ಅಲ್ಲಿ ಏನು ಬಡ ರೋಗಿಗಳು ಬರ್ತಾರೆ, ಹೃದಯ ಸಂಬಂಧಿ ಕಾಯಿಲೆ ಇಟ್ಟುಕೊಂಡು ಬರ್ತಕ್ಕಂಥ ಬಡ ರೋಗಿಗಳಿಗೆ ಉತ್ತಮ ಚಿಕಿತ್ಸೆಯನ್ನು ಬ್ರಿಮ್ಸ್ ವೈದ್ಯಾಧಿಕಾರಿಗಳು, ವೈದ್ಯರು ನೀಡಲಿ. ಈ ಒಂದು ಏನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸೂಕ್ತ ನಿರ್ವಹಣೆಗೊಂಡು ಜನರಿಗೆ ಅನುಕೂಲ ಆಗಲಿ ಅನ್ನೋದು ಕೂಡ ಜಿಲ್ಲೆಯ ಜನರ ಆಶಯ ಆಗಿರ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ಸ್ಟೋರಿ. ಮತ್ತೊಂದು ಸ್ಟೋರಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.